ಮೂಲೆಯಲ್ಲಿ ಕೂತ್ಕೊಂಡು ನನ್ನ ವಿಡಿಯೋ ಮಾಡಬೇಡಿ, ನೀವು ಎಂಥ ಚಪ್ಪರ್ಗಳು ಎಂದು ವರ್ತೂರ್ ಸಂತೋಷ್ ರವರು ಕಿಡಿಕಾರಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಟ್ರೋಲ್ ಮಾಡುತ್ತಿರುವ ನೆಟ್ಟಿಗರ ಮೇಲೆ ಗರಂ ಆದ ವರ್ತೂರ್ ಸಂತೋಷ್. ಇದುವರೆಗೂ ನಾವು ಏನೇ ನಿರ್ಧಾರ ತೆಗೆದುಕೊಂಡರೂ ಅದು ದೊಡ್ಡವರ ಮಾತಿನಂತೆ. ನನ್ನ ಕುಟುಂಬದಲ್ಲಿ ಭಾಗ ಆಗಿರುವುದು ನಮ್ಮ ಅಕ್ಕಪಕ್ಕದವರಿಗೂ ಗೊತ್ತಾಗಿಲ್ಲ. ನಮ್ಮ ದೊಡ್ಡಪ್ಪ ಹೆಣ್ಣು ನೋಡಿಕೊಂಡು ಬರುವಾಗ ಮಾತು ಕೊಟ್ಟುಬಿಟ್ಟರು, ಅದಕ್ಕೆ ಮದುವೆ ಮಾಡಿಕೊಂಡೆ. ನಾನು ಹುಡುಗಿಯನ್ನು ಭೇಟಿ ಮಾಡಿರಲಿಲ್ಲ. ಮಿಸ್ ಮ್ಯಾಚ್ ಆಗುತ್ತದೆ, ಎಲ್ಲರ ಜೀವನದಲ್ಲೂ ಈ ರೀತಿ ಆಗುವುದು ಸಹಜ. ವೈಯಕ್ತಿಕ ವಿಚಾರಗಳನ್ನು ಪಬ್ಲಿಕ್ನಲ್ಲಿ ಚರ್ಚೆ ಮಾಡಬಾರದು, ಯಾಕೆ ಅಂದರೆ ನನ್ನ ಬಗ್ಗೆ ಜನರಿಗೆ ಚೆನ್ನಾಗಿ ಗೊತ್ತಿದೆ ಎಂದು ವರ್ತೂರ್ ಸಂತೋಷ್ ರವರು ಮಾತನಾಡಿದ್ದಾರೆ. ಅಲ್ಲಿ ಒಬ್ಬ ಮಸಿ ಬಳಿಯುತ್ತೀನಿ ಎಂದು ಹೇಳಿದ್ದ. ನಾನು ಅಲ್ಲಿಗೆ ಹೋದಾಗ 10,000 ಜನರಿದ್ದರು. ಅವನು ಬಂದಿದ್ದರೆ ಧರಿಸುವ ಬಟ್ಟೆಯಲ್ಲಿ ಒಂದು ತುಂಡು ಕೂಡ ಮನೆಗೆ ಹೋಗುತ್ತಿರಲಿಲ್ಲ. ಒಬ್ಬರ ಮೇಲೆ ಅಪಪ್ರಚಾರ ಮಾಡಬೇಡಿ, ನೀವು ಎಷ್ಟು ಚಪ್ಪರ್ ಎಂದು ತೋರಿಸುತ್ತದೆ. ಯಾಕೆ ನಾನು ಇಷ್ಟು ನೇರವಾಗಿ ಮಾತಾಡುತ್ತೀನಿ ಅಂದರೆ ನನ್ನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಬೇಕು ಎಂದು ವರ್ತೂರ್ ಸಂತೋಷ್ ಅವರು ಹೇಳಿದ್ದಾರೆ. Big boss ಮನೆಯಿಂದ ಹೊರಬರುತ್ತಿದ್ದಂತೆ ನನ್ನ ದೊಡ್ಡಪ್ಪ ಒಂದು ಮಾತು ಹೇಳಿದ್ದರು. ಮದುವೆ ವಿಚಾರವಾಗಿ ಅವರ ಬಗ್ಗೆ ಯಾವ ಮೀಡಿಯಾದಲ್ಲೂ ಮಾತನಾಡಬಾರದು, ನಾವು ಇದ್ದೀವಿ, ನಾವು ನೋಡಿಕೊಳ್ಳುತ್ತೀವಿ ಅಂದ್ರು. ನಮ್ಮ ಮನೆಯಲ್ಲಿ ನೂರಾರು ವಿಚಾರಗಳಿವೆ, ನ್ಯಾಯ ಕೂಡ ಆಗಿದೆ. ಅನ್ನ ಹಾಕುವ ಮನೆ, ನಮ್ಮ ಅನ್ನ ಕಿತ್ತುಕೊಳ್ಳುವ ಕೆಲಸ ಮಾಡಲ್ಲ ಎಂದಿದ್ದಾರೆ ವರ್ತೂರ್. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.